ನಾಲ್ಕೈದು ತಿಂಗಳ ಹಿಂದೆಯಷ್ಟೇ ರಾಜ್ಯದಲ್ಲಿ ವಿದ್ಯುತ್ ದರವನ್ನ ಏರಿಕೆಯಾಗಿದೆ. ಈಗ ಜನಸಾಮಾನ್ಯರು ಅದರಿಂದ ಹೊರಬರುವ ಅಷ್ಟರೊಳಗಾಗಿಯೇ ಬೆಸ್ಕಾಂ ಮತ್ತೊಮ್ಮೆ ದರ ಹೆಚ್ಚಳದ ಪ್ರಸ್ತಾವನೆಯನ್ನ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗಕ್ಕೆ ಸಲ್ಲಿಸಿದೆ. ವಾಣಿಜ್ಯ ಹಾಗೂ ಕೈಗಾರಿಕಾ ವಲಯಗಳಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಮಾರ್ಚ್ ಹಾಗೂ ಏಪ್ರಿಲ್ ತಿಂಗಳಿನಲ್ಲಿ ಈಗಾಗಲೇ ದರ ಏರಿಕೆಯಾಗಿದ್ದಾಗ ವಿದ್ಯುತ್ ಬಳಕೆದಾರರು ಇದೀಗ ಮತ್ತೊಮ್ಮೆ ಹೊರೆ ಎದುರಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈಗ ಬೆಸ್ಕಾಂ ನೂತನ ಪ್ರಸ್ತಾವನೆ ಕೃಷಿ ಪಂಪ್ ಸೆಟ್ಗಳಿಗೆ ವಿದ್ಯುತ್ ದರ ಕಡಿತಗೊಳಿಸಲಿದೆ. ಕೈಗಾರಿಕಾ ಮತ್ತು ವಾಣಿಜ್ಯ ಬಳಕೆದಾರರ ಮೇಲೆ ಪ್ರತಿ ಯೂನಿಟ್ಗೆ ಹತ್ತು ಪೈಸೆಯಿಂದ ಒಂದು ರೂಪಾಯಿವರೆಗೆ ಹೆಚ್ಚಳ ಮಾಡುವ ಯತ್ನ ನಡೆಸ್ತಾ ಇದೆ. ಈ ಬೆಳವಣಿಗೆಗೆ ಕರ್ನಾಟಕ ಕೈಗಾರಿಕಾ ಮತ್ತು ವಾಣಿಜ್ಯ ಮಹಾಸಂಸ್ಥೆ ತೀವ್ರ ಪ್ರತಿಕ್ರಿಯೆಯನ್ನ ನೀಡಿದೆ. ಯಾರದೋ ಹೊರೆ ಮತ್ತೊಬ್ಬರ ಮೇಲೆ ಹಾಕೋದು ನ್ಯಾಯವಲ್ಲ. ಈಗಾಗಲೇ ಸಂಕಷ್ಟದಲ್ಲಿರುವಂತಹ ಉದ್ಯಮಗಳ ಮೇಲಿನ ಈ ಹೊರೆ ಅರ್ಥಶಾಸ್ತ್ರವಾಗಿ ಅಸಂಗತ ಎಂಬ ಸೂಚನೆಯನ್ನ ನೀಡಿದೆ. ಇನ್ನು ರೈತರಿಗೆ ನೀರಾವರಿ ಉದ್ದೇಶಕ್ಕಾಗಿ ಪಂಪ್ಸೆಟ್ಗಳ ಮೂಲಕ ಸರಬರಾಜು ಆಗುವ ವಿದ್ಯುತ್ಗೆ ಸರ್ಕಾರ ಪ್ರೋತ್ಸಾಹಧನ ನೀಡಬೇಕಾದ್ರೂ ಕೂಡ ಇದರಲ್ಲಿ ವಿಳಂಬವಾಗ್ತಾ ಇರುವುದಾಗಿ ವರದಿಯಾಗಿದೆ. ರಾಜ್ಯ ಸರ್ಕಾರ ಈ ಬಾರಿಗೆ ಬಜೆಟ್ನಲ್ಲಿ ನೀಡಿರುವಂತಹ ಮೊತ್ತ ಹದಿನಾರು ಸಾವಿರದ ಇಪ್ಪತ್ತೊಂದು ಕೋಟಿ ಮಾತ್ರ. ಆದ್ರೆ ಅಗತ್ಯವಿರುವಂತಹ ಎರಡ್ ಲಕ್ಷದ ಮೂವತ್ತಾರು ಸಾವಿರದ ಎರಡ್ನೂರ ನಲವತ್ತೇಳು ಕೋಟಿಗಳಿಗೆ ಹೋಲಿಸಿದ್ರೆ ಇನ್ನು ಸಾವಿರದ ಇನ್ನೂರ ಹದಿನಾಲ್ಕು ಪಾಯಿಂಟ್ ಹನ್ನೆರಡು ಕೋಟಿ ಕೊರತೆ ಇದೆ ಅಂತ ಈಗ ಅಂದಾಜಿಸಲಾಗಿದೆ. ಈ ಕೊರತೆಯನ್ನ ಪೂರೈಸೋಕೆ ಬೆಸ್ಕಾಂ ಕೈಗಾರಿಕಾ ಮತ್ತು ವಾಣಿಜ್ಯ ಬಳಕೆದಾರರ ಮೇಲೆ ದರ ಏರಿಕೆಗೆ ಒತ್ತಡ ತರ್ತಾ ಇರುವುದಾಗಿ ತಿಳಿದು ಬಂದಿದೆ. ಎಫ್ ಕೆ ಸಿಸಿಐ ಅಭಿಪ್ರಾಯಪಟ್ಟಿರುವಂತೆ ವಿದ್ಯುತ್ ದರ ಏರಿಕೆಯಿಂದ ಕೈಗಾರಿಕೆಗಳಿಗೆ ಉತ್ಪಾದನಾ ವೆಚ್ಚ ಹೆಚ್ಚಾಗಲಿದೆ. ಇದರ ಪರಿಣಾಮವಾಗಿ ಅಂತಿಮ ಗ್ರಾಹಕರ ಮೇಲೆ ಕೂಡ ಈಗ ಬೆಲೆ ಏರಿಕೆಯ ಹೊರೆ ಬರುವ ಸಾಧ್ಯತೆ ಹೆಚ್ಚಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.